ತುಳಸಿ ಕಟ್ಟೆ ನಿಮ್ಮ ಮನೆಯಲ್ಲಿದ್ದರೆ ಈ ತಪ್ಪುಗಳು ಆಗದಂತೆ ಎಚ್ಚರವಹಿಸಿ. ಇಲ್ಲದಿದ್ದರೆ ಲಕ್ಷ್ಮೀನಾರಾಯಣರ ಕೋಪಕ್ಕೆ ಗುರಿಯಾಗುವಿರಿ, ಎಚ್ಚರ. ತುಳಸಿಯ ಕೆಳಭಾಗದಲ್ಲಿ ಎಲ್ಲ ತೀರ್ಥಗಳು ವಾಸವಾಗಿರುತ್ತಾರೆ. ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು, ಕಾವೇರಿ ಇನ್ನೂ ಹಲವಾರು ಪುಣ್ಯ ತೀರ್ಥಗಳು ವಾಸವಾಗಿರುತ್ತವೆ. ಆದ್ದರಿಂದ ಸ್ನಾನ ಮಾಡುವ ನೀರಿಗೆ ಚಿಟಕೆ ತುಳಸಿ ಗಿಡದ ಮಣ್ಣನ್ನು ಹಾಕಿ ಸ್ನಾನ ಮಾಡಿದರೆ ಈ ಪುಣ್ಯ ನದಿಯಲ್ಲೇ ಸ್ನಾನ ಮಾಡಿದಷ್ಟು ಪವಿತ್ರ ಸ್ನಾನವಾಗಿರುತ್ತದೆ. ತುಳಸಿ ಗಿಡದ ಮಧ್ಯಭಾಗದಲ್ಲಿ ಸಾಕ್ಷಾತ್ ಲಕ್ಷ್ಮೀನಾರಾಯಣರ ಹಾಗೂ ಎಲ್ಲ ದೇವಾನುದೇವತೆಗಳ ವಾಸಸ್ಥಾನವಾಗಿರುತ್ತದೆ. ಋಷಿ ಮುನಿಗಳ, ಗಂಧರ್ವರ ವಾಸವೂ ಕೂಡ ಇದರಲ್ಲಿ ಇರುತ್ತದೆ. ಹಾಗೆಯೇ ತುಳಸಿಯ ಎಲೆಗಳಲ್ಲಿ ವೇದಗಳು, ಸಪ್ತಕೋಟಿ ಮಹಾಮಂತ್ರಗಳ ಪುಣ್ಯಫಲ ಇರುತ್ತದೆ. ತುಳಸಿ ಗಿಡಕ್ಕೆ ಪೂಜೆ ಸಲ್ಲಿಸಿದರೆ ಈ ಎಲ್ಲ ದೇವಾನುದೇವತೆಗಳನ್ನು ಒಟ್ಟಿಗೆ ಪೂಜಿಸಿದಷ್ಟು ಮಹಾಪುಣ್ಯ ಪ್ರಾಪ್ತಿಯಾಗುತ್ತದೆ. ಸಾಕ್ಷಾತ್ ಶ್ರೀ ಲಕ್ಷ್ಮೀನಾರಾಯಣರಾಯರ ವಾಸ ಇರುವುದರಿಂದ ತುಳಸಿಯು ಸಂಪತ್ತು ಮತ್ತು ಸೌಭಾಗ್ಯದ ಸಂಕೇತವಾಗಿದೆ. ಮನೆಯ ಮುಂಭಾಗದಲ್ಲಿ ತುಳಸಿ ಗಿಡವಿದ್ದರೆ ವಾಸ್ತುದೋಷ ಇರುವುದಿಲ್ಲ, ಅಕಾಲ ಮರಣ ಉಂಟಾಗುವುದಿಲ್ಲ, ನೆಗೆಟಿವ್ ಎನರ್ಜಿ ಪ್ರವೇಶ ಆಗುವುದೇ ಇಲ್ಲ. ಮನೆಯಲ್ಲಿ ಆರೋಗ್ಯ, ಭಾಗ್ಯ, ಸುಖ, ಸಂತೋಷ ಹಾಗೂ ಸದಾ ಪಾಸಿಟಿವ್ ಎನರ್ಜಿ ತುಂಬಿರುತ್ತದೆ. ತುಳಸಿ ಗಿಡದ ಗಾಳಿಯನ್ನು ಉಸಿರಾಡುವುದರಿಂದ ಶರೀರದಲ್ಲಿ ಕಾಯಿಲೆಗಳು ವಾಸಿಯಾಗುತ್ತವೆ. ತುಳಸಿ ತೀರ್ಥ ಸೇವನೆ ಮಾಡುವುದರಿಂದ ಯಮದರ್ಶನ ಆಗುವುದಿಲ್ಲ ಎನ್ನುತ್ತಾರೆ ಋಷಿಮುನಿಗಳು. ಯಾವುದೇ ದಾನ ಮಾಡುವಾಗ ಅದರಲ್ಲಿ ಒಂದು ತುಳಸಿ ದಳ ಇಟ್ಟು ಕೊಟ್ಟರೆ 1000 ಪಟ್ಟು ದಾನ ಮಾಡಿದಷ್ಟು ಫಲ ಪ್ರಾಪ್ತಿಯಾಗುತ್ತದೆ. ಆದರೆ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಒಂದು ತುಳಸಿ ಗಿಡ ಇಟ್ಟು ಪೂಜಿಸಬಾರದು, ನೆನಪಿಟ್ಟುಕೊಳ್ಳಿ. ತುಳಸಿಯಲ್ಲಿ ಲಕ್ಷ್ಮೀ ತುಳಸಿ, ವಿಷ್ಣು ತುಳಸಿ ಈ ಎರಡೂ ತುಳಸಿ ಇಟ್ಟು ಪೂಜಿಸಿದರೆ ಮಾತ್ರ ನಿಮಗೆ ಲಕ್ಷ್ಮೀನಾರಾಯಣ ಇಬ್ಬರ ಕೃಪೆಯೂ ಸಂಪೂರ್ಣವಾಗಿ ಸಿಗುತ್ತದೆ. ಇಬ್ಬರಲ್ಲಿ ಒಬ್ಬರೂ ಇಲ್ಲದಿದ್ದರೂ ಅಲ್ಲಿ ದೇವತೆಗಳ ವಾಸ ಇರುವುದಿಲ್ಲ, ನೆನಪಿನಲ್ಲಿರಲಿ. ತುಳಸಿ ಪೂಜೆ ಮಾಡುವಾಗ ದೀಪಗಳಾಗಲಿ ಅಗರಬತ್ತಿಗಳಾಗಲಿ ತುಳಸಿ ಕಟ್ಟೆಯ ಕೆಳಗೆ ಹಚ್ಚಬಾರದು. ಇದರಿಂದ ಬೆಂಕಿ ಶಾಖ ತಗುಲಿ ತುಳಸಿ ಗಿಡ ಬಾಡಿದರೆ ಅಥವಾ ಒಣಗಿದರೆ ಮಹಾಪಾಪ ಫಲಿಸುತ್ತದೆ, ಪುಣ್ಯವು ನಾಶವಾಗುತ್ತದೆ. ಆದ್ದರಿಂದ ತುಳಸಿ ಕಟ್ಟೆಯಲ್ಲಿ ಪ್ರತ್ಯೇಕ ಗೂಡು ಮಾಡಿಸಿ ಇಟ್ಟು ಪೂಜಿಸಿ. ತುಳಸಿ ದಳವನ್ನು ಕತ್ತರಿ ಅಥವಾ ಚಾಕು ಯಾವುದೇ ಹರಿತವಾದ ವಸ್ತುಗಳಿಂದ ಕೀಳಬೇಡಿ. ಕೈಗಳಿಂದ ಮಾತ್ರವೇ ಬಿಡಿಸಬೇಕು. ಅದರಲ್ಲಿಯೂ ಹೆಣ್ಣು ಮಕ್ಕಳು ಬಿಡಿಸಲೇಬಾರದು, ಗಂಡು ಮಕ್ಕಳಿಂದ ಬಿಡಿಸಿಕೊಳ್ಳಬೇಕು. ಪತ್ರೆಯನ್ನು ಬಿಡಿಸುವಾಗ ಓಂ ನಮೋ ನಾರಾಯಣಾಯ ಎನ್ನುವಂತಹ ಅಷ್ಟಾಕ್ಷರಿ ಮಂತ್ರ ಜಪಿಸಿಕೊಂಡು ತುಳಸಿ ದಳವನ್ನು ಬಿಡಿಸಿಕೊಳ್ಳಬೇಕು. ತುಳಸಿ ತಾಯಿಗೆ ವಂದನೆ ಸಲ್ಲಿಸಬೇಕು. ಹಾಗೂ ತುಳಸಿ ಬಿಡಿಸುವ ಮೊದಲು ಗಿಡಕ್ಕೆ ಸ್ವಲ್ಪ ನೀರು ಹಾಕಿ ನಂತರ ಬಿಡಿಸಿಕೊಳ್ಳಬೇಕು. ಚಪ್ಪಲಿ ಹಾಕಿಕೊಂಡು ಅಥವಾ ಸ್ನಾನ ಮಾಡದೆ ಅಶುದ್ಧತೆಯಲ್ಲಿ ತುಳಸಿ ಮುಟ್ಟುವುದಾಗಲಿ ಅಥವಾ ಕೀಳುವುದಾಗಲಿ ಮಾಡಲೇಬಾರದು, ನೆನಪಿನಲ್ಲಿರಲಿ. ಕಸಪೊರಕೆ ತಾಕಿಸಬಾರದು. ಪರಿಶುದ್ಧ ಬಟ್ಟೆಯಿಂದ ಕ್ಲೀನ್ ಮಾಡಬೇಕು. ಭಾನುವಾರ, ಮಂಗಳವಾರ, ಶುಕ್ರವಾರ, ಏಕಾದಶಿ, ದ್ವಾದಶಿ, ಹುಣ್ಣಿಮೆ, ಅಮಾವಾಸ್ಯೆ ಈ 7 ದಿವಸದಲ್ಲಿ ಯಾವುದೇ ಕಾರಣಕ್ಕೂ ತುಳಸಿ ಕೀಳಬಾರದು. ಪೂಜೆಗಾಗಿ ಒಂದು ದಿವಸ ಮುಂಚಿತವೇ ಬಿಡಿಸಿ ಇಟ್ಟುಕೊಳ್ಳಬೇಕು. ಹಾಗೂ ಸಂಜೆ 6 ಗಂಟೆಯ ನಂತರ ಎಂಥದ್ದೇ ಪರಿಸ್ಥಿತಿಯಲ್ಲೂ ತುಳಸಿ ಗಿಡವನ್ನು ಕೈ ಹಾಕಬಾರದು. ಮಾಂಸಾಹಾರ ಸೇವಿಸಿದವರು, ಋತುದೋಷ, ಸೂತಕ ಇದ್ದಾಗ ಮುಟ್ಟಬಾರದು. ತುಳಸಿಯನ್ನು ನಿಷ್ಠೆ ನಿಯಮಗಳಿಂದ ಪೂಜಿಸಿದರೆ ಲಕ್ಷ್ಮೀನಾರಾಯಣರ ಕೃಪೆ ನಿಮಗೆ ಸಿಗುತ್ತದೆ. ಅಷ್ಟು ಶಕ್ತಿ ಇದೆ ಈ ತುಳಸಿ ಗಿಡಕ್ಕೆ. ಶ್ರೀಕೃಷ್ಣನೇ ತುಳಸಿ ದಳಕ್ಕೆ ಸೋತಿರುತ್ತಾನಂತೆ. ಆದರೆ ಯಾವುದೇ ಕಾರಣಕ್ಕೂ ಮಹಾಗಣಪತಿಗೆ ತುಳಸಿಯನ್ನು ಅರ್ಪಿಸಬೇಡಿ, ನೆನಪಿನಲ್ಲಿರಲಿ. ಎಲ್ಲರಿಗೂ ಕೂಡ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿಯ ವಿಡಿಯೋಗಳಿಗೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching.